ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಹೋಬಳಿಯ ಕೋನಸಂದ್ರ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ TIEI ವತಿಯಿಂದ ನೋಟ್ ಪುಸ್ತಕ ಹಾಗೂ ಬ್ಯಾಗ್ ವಿತರಣೆ ಮಾಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಹೈಕೋರ್ಟ್ ವಕೀಲರಾದ ಪ್ರೊಫೆಸರ್ ಹರಿರಾಮ್ ರವರು, TIEIನ DGM ಸತೀಶ್, ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೋನಸಂದ್ರ ಮಂಜುನಾಥ್, ಹೋರಾಟಗಾರರಾದ ಸಿದ್ದರಾಜು, ಹೆಬ್ಬಗೋಡಿ ಮಂಜುಳಾ, CRP ಪರಿಮಳ, CSR ಸದಸ್ಯರಾದ ರಾಘವೇಂದ್ರ ಪಾಲ್ಗೊಂಡಿದ್ದರು.
ಅವ್ರು ಓದ್ತಾ ಇದ್ದಿದ್ರೆ, ಅವ್ರು ಡಿ ಜಿ ಎಂ ಆಗ್ತಾ ಇದ್ರೆ ಹಿಂಗ್ ಬಂದು ನಿಮ್ ಶಾಲೆಗೆ ಸಹಾಯ ಮಾಡಕ್ ಆಗ್ತಾ ಇತ್ತು ಅವ್ರ ಕೈಲಿ? ನೋಡಿ, ಅವರು ಓದಿ ಒಂದ್ ಜಾಗಕ್ಕೆ ಹೋದ್ಮೇಲೆ ಅವರು ಚೆನ್ನಾಗಿದ್ದಾರೆ, ಮತ್ತೆ ಬೇಕಾಗಿರೋರು ಕೂಡ ಸಹಾಯ ಮಾಡ್ತಾರಲ್ವಾ? ಈಗ ನಾನೊಬ್ಬ ವಕೀಲ, ನಾನೊಬ್ಬ ಅಡ್ವೊಕೇಟ್, ಲಾಯರ್. ಗೊತ್ತಲ್ಲ ವಕೀಲ ಅಂದ್ರೆ? ಲಾಯರ್ ನೋಡಿದ್ರ ಕೋರ್ಟಲ್ಲಿ ಮಾತಾಡ್ತಾರಲ್ಲ, ಹ್ಮ್ ನಾನೊಬ್ಬ ಲಾಯರ್. ಯಾರಾದ್ರೂ ಸಮಸ್ಯೆ ಅಂತ ಅಂತಂದ್ರೆ ಹೋಗಿ ಮಾತಾಡಿಸ್ತೀನಿ. ಪೊಲೀಸರಿದ್ರೆ ಪೊಲೀಸರನ್ನ ಬೈತೀನಿ, ಯಾರಾದ್ರೂ ತಪ್ಪು ಮಾಡಿದ್ರೆ ಬೈತೀನಿ, ಅವ್ರಿಗೆ ಕೋರ್ಟಲ್ಲಿ ತಗೊಂಡು ಶಿಕ್ಷೆ ಕೊಡಿಸ್ತೀನಿ. ಆ ಕೆಲಸ ಮಾಡ್ಲಿಕ್ಕೆ ಹೆಂಗ್ ಸಾಧ್ಯ ಆಯ್ತು ನನಗೆ? ಚೆನ್ನಾಗಿ ಓದಿದ್ದಕ್ಕೆ. ಓದ್ತಾ ಇದ್ರೆ ಆ ಕೆಲಸ ಮಾಡಕ್ ಆಗ್ತಿತ್ತಾ? ಹ್ಮ್ ನನ್ನ ಬಂದು ಪೊಲೀಸರು ಹೊಡೆಯೋರು ಅಲ್ವಾ? ಸೊ ಹಾಗಾಗಿ ನೀವು ಒಳ್ಳೆ ಒಳ್ಳೆ ಉದ್ಯೋಗಗಳಿಗೆ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಲಾಯರ್ ಆಗ್ಬೋದು, ಅಥವಾ ನಿಮ್ಗೆ ಏನ್ ಆಸಕ್ತಿ ಇದೆ, ಒಳ್ಳೆ ಹಾಡುಗಾರ ಆಗ್ಬೋದು, ಒಳ್ಳೆ ಬರಹಗಾರ ಆಗ್ಬೋದು, ಒಳ್ಳೆ ಆಕ್ಟಿಂಗ್ ಮಾಡೋರಾಗ್ಬೋದು, ನಿಮ್ಗೆ ಇಷ್ಟ ಇಲ್ಲ ಶಿಕ್ಷಣ. ಹಾಗಾಗಿ ನೀವು ಚೆನ್ನಾಗಿ ಓದ್ಬೇಕು. ಮತ್ತೆ ಇವತ್ತು ಎಲ್ಲಾ ತರದ ಅವಕಾಶಗಳು ಇದಾವೆ. ಒಂದು ಕಾಲ ಇತ್ತು ಅವಕಾಶಗಳು ಬಹಳ ಕಷ್ಟ ಇತ್ತು. ಮತ್ತೆ ಈಗ ನೋಡಿ, ಬಹಳ ಜನ ಹೆಣ್ಮಕ್ಳಿದೆ, ಹೆಣ್ಮಕ್ಳು ಶಾಲೆಗೆ ಕಲಿಸದೇ ಇದ್ದಂತಹ ಸಂದರ್ಭಗಳು ಇತ್ತು. ಆದ್ರೆ ಇವತ್ತು ಎಲ್ಲ ಮಕ್ಕಳನ್ನ ಹೆಣ್ಣು ಗಂಡು ಅಂತ ವ್ಯತ್ಯಾಸ ಇಲ್ಲದೆ ಮನೆಗಳಲ್ಲೂ ಕೂಡ ಅಪ್ಪ ಅಮ್ಮ ಬಹಳ ಮುಕ್ತವಾಗಿ ಮಕ್ಕಳನ್ನ ಶಾಲೆಗೆ ಕಳಿಸ್ಕೊಡುವಂತ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಲೋ ಕೇಳಿಸ್ಕೋಬೇಕಲ್ಲಿ, ಏ ಒಂದನೇ ಕ್ಲಾಸ್ ರಾಜ್ಕುಮಾರ ಕೇಳಿಸ್ಕೋಬೇಕು, ಕೇಳಿಸ್ಕೊತ್ಯಾ? ಇಲ್ಲಿ ಇಲ್ಲಿ ಕುತ್ಕೋ ಕುತ್ಕೋ, ಮಾತಾಡ್ಬೋದು, ಸೈಲೆಂಟ್ ಆಗಿ ಕೇಳಿಸ್ಕೋಬೇಕು. ಹಾ ಕೇಳಿಸ್ಕೋಬೇಕು. ಸೈಲೆಂಟ್ ಆಗಿದ್ರೆ ಲಾಸ್ಟ್ ಚಾಕ್ಲೇಟ್ ನಿಮಗೆ. ಸೊ ನೀವು ಯಾವಾಗ ಓದ್ರ ಕಡೆ ಹೆಚ್ಚು ಗಮನ ಕೊಡ್ತೀರಿ, ಆ ಓದ್ರಿಂದ ನಿಮ್ಗೆ ಜ್ಞಾನ ಹೆಚ್ಚುತ್ತೆ. ಜ್ಞಾನದ ಜೊತೆಗೆ ನೀವು ಡಿಗ್ರಿಗಳನ್ನು ಪಡ್ಕೋಬಹುದು. ಆ ಜ್ಞಾನ ಮತ್ತು ಡಿಗ್ರಿ ಇತ್ತಂದ್ರೆ ನಾಳೆ ನೀವು ಒಳ್ಳೆ ಅಧಿಕಾರಿಗಳಾಗ್ಬೋದು. ಉದಾಹರಣೆ ನೋಡಿ, ಕೂತಿದ್ರಲ್ಲ ಮೇಲೆ ನೋಡಿ, ಆ ದೊಡ್ಡ ಕಂಪನಿಯಲ್ಲಿ ಅವರು ಜನರಲ್ ಮ್ಯಾನೇಜರ್ ಆಗಿದ್ದಾರೆ, ಡೆಪ್ಟಿ ಜನರಲ್ ಅವರು ಸರ್, ಡಿ ಜಿ ಎಂ ಆಗಿದ್ದಾರೆ. ಅಂದ್ರೆ ಆ ಕಂಪನಿ ದೊಡ್ಡ ಸ್ಥಾನದಲ್ಲಿದ್ದಾರೆ. ನೋಡೋಣ, ಮಾಡೋದಕ್ಕೆ ಆಗಲ್ಲ. ಉದಾಹರಣೆಗೆ ಇಲ್ಲಿ ಕೂತಿರಲ್ಲ ಮಕ್ಕಳೆಲ್ಲ, ನೀವೆಲ್ಲ ಊಟನ ಇಷ್ಟಪಟ್ಟು ಮಾಡ್ತೀರಾ, ಕಷ್ಟಪಟ್ಟು ಮಾಡ್ತೀರಾ? ನಿಮ್ ಮುಂದೆ ಒಳ್ಳೆ ಬಿರಿಯಾನಿ ಇಟ್ಬಿಟ್ರೆ ಕಷ್ಟ ಪಟ್ಕೊಂಡು ಏನಮ್ಮ ಅಂದ್ರೆ ಸಾರ್ ಕಷ್ಟ ಪಟ್ಕೊಂಡು ತಿಂತ ಏನಂತೀರಾ? ಏನಂತೀರಿ? ಇಷ್ಟ ಪಟ್ಕೊಂಡು. ಹಂಗೆ ಓದೋದು ಕೂಡ ಅಷ್ಟೇ, ಇಷ್ಟ ಪಟ್ಕೊಂಡು ಓದಬೇಕು. ಯಾಕಂದ್ರೆ ಯಾವ್ದನ್ನ ನೀವು ಇಷ್ಟಪಟ್ಟು ಮಾಡ್ತೀರೋ ಅದು ನಿಮಗೆ ನೆನಪಿನಲ್ಲಿ ಉಳ್ಕೊಳ್ತದೆ, ಮತ್ತೆ ಅದರಿಂದ ನಿಮಗೆ ಲಾಭ ಆಗ್ತದೆ. ಹಾಗಾಗಿ ನೀವು ಮೇಷ್ಟ್ರು ಹೇಳಿದ್ರು, ಅಪ್ಪ ಅಮ್ಮ ಹೇಳಿದ್ರು ಅಂತೇಳಿ ಓದೋದಲ್ಲ. ನೀವು ನಿಮಗಾಗಿ, ಮತ್ತೆ ನೀವು ಯಾಕಾಗಿ ಓದ್ತಾ ಇದ್ದೀರಾ ಅಂದ್ರೆ ನಿಮ್ಮ ಬದುಕನ್ನ, ನಿಮ್ಮ ಕುಟುಂಬದ ಬದುಕನ್ನ ಬದಲಾಯಿಸ್ಕೊಳ್ಳೋದಕ್ಕೆ. ಯಾಕಂದ್ರೆ ನಮ್ಮ ಬದುಕನ್ನ ಬಹಳ ಮುಖ್ಯವಾಗಿ ನಮ್ಮ ಬದುಕು ಮತ್ತೆ ಸರ್ಕಾರಿ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳ ಬದುಕು ಬದುಕು ಬದಲಾಯಿಸಲಿಕ್ಕೆ ಇರ್ತಕ್ಕಂಥ ಒಂದೇ ಒಂದು ಅಸ್ತ್ರ ಅಂದ್ರೆ ಅದು ಶಿಕ್ಷಣ. ಶಿಕ್ಷಣ ಒಂದೇ. ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ಜಮೀನಿಲ್ಲ, ಆದ್ರೆ ನಮ್ಗೆ ಇರ್ತಕ್ಕಂಥ ಒಂದೇ ಒಂದು ಆಯುಧ ನಮ್ಮನ್ನ ನಾವು ಒಳ್ಳೆ ವ್ಯಕ್ತಿಗಳಾಗಿ ಒಳ್ಳೆ ಸ್ಥಾನಮಾನಕ್ಕೆ ಹೋಗೋದಕ್ಕೆ.